ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇವತ್ತು ಸಂಡೇ ಆಗಿದೆ ಗಾಯ್ಸ್, ಅದಕ್ಕೋಸ್ಕರ ನಮ್ಮನೇಲಿ ಏನು ಸ್ಪೆಷಲ್? ಚಿಕನ್ ಇಲ್ಲ ಗೈಸ್, ಪಲಾವ್ ಮಾಡಿದ್ದೀನಿ. ಪಲಾವ್ ಹಾಕೊಡ್ಬೇಕು ನಮ್ಮ ಮನೆಯವ್ರಿಗೆ. ಎಷ್ಟು ಗಂಟೆಗೆ ತಿಂತಿದ್ದೆ ಅಂದ್ರೆ, ನಾನು ಬೆಳಗ್ಗೆ ಮಾಡಿರೋ ಪಲಾವು ಒಂದ್ ಗಂಟೆಗೆ ತಿಂತಿದ್ದೆ, ಒಂದ್ ಗಂಟೆಗೆ.
ಏನು ಗೊತ್ತಾ ಗೈಸ್, ಇಷ್ಟು ದಿನ ಸರಿಯಾಗಿ ನಿದ್ದೆನೇ ಬರ್ತಿರ್ಲಿಲ್ಲ. ಇವತ್ತು ಸಂಡೇ ಆಗೋ ಹೊತ್ತಿಗೆ ಎಷ್ಟು ನಿದ್ದೆ ಬರ್ತೈತೆ ಅಂತೀರಾ?
ಸಂಡೇ ಆಗಿರೋದ್ರಿಂದ
ಎದ್ದೇಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಬರ್ತೈತೆ. ಹಂಗೆ ಅನ್ಸುತ್ತೆ ನನಗೆ ಒಂದೊಂದ್ಸಲ ಈ ಸಂಡೇ ಇವತ್ತು
ನೋಡಿ, ಇವಾಗ ನೈಟಲ್ಲಿ ನಿದ್ದೆ ಮಾಡಲ್ಲ, ನಾಳೆ ಡೇ ಶಿಫ್ಟ್ ಇರೋದು. ಬೆಳಗ್ಗೆ ಬೇಗ ಎದ್ದೇಳಲ್ಲ, ಹೊಡ್ದು ಹೊಡ್ದು ಎದ್ದೇಳಿಸ್ಬೇಕು. ರೀ ಎದಳ್ರಿ ಎದಳ್ರಿ, ನಾನೇ ಎದ್ದಿರ್ತೀನೇನೋ ಡೈಲಿ ಅಭ್ಯಾಸ. ಇವತ್ತು ನಾನು ಲೇಟ್ ಆಗಿದೆ ಗೈಸ್. ನಾನು ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿರೋ, ಬೆಳಗ್ಗೆ ಲೇಟಾಗಿ ಎದ್ದೇಳಲ್ಲ. ಎಚ್ಚರ ಆಯ್ತು ಹಂಗಾದ್ರೆ ಸುಮ್ಮನೆ ಮಲಗಿದೆ, ಬೇಡ ಸಂಡೇ ಅಲ್ವಾ ಅಂತ ಅಂದ್ಬಿಟ್ಟು ಬೇಗ ಎದ್ದೇಳಲಿಲ್ಲ, ಮಲ್ಕೊಂಡಿದ್ದೆ.
ಸಂಡೇ ಅಲ್ವಾ ಅಂತ.
ನಮ್ ಖುಷಿ ನೋಡಿ. ಆಮೇಲೆ ತುಂಬಾ ಜನ ಕಮೆಂಟ್ ಆಗ್ತಾನೆ ಇದ್ದೀರಾ, ನಂಗೂ ನೋಡಿ ಬೇಜಾರಾಗ್ಬಿಡ್ತು. ದಿವಾ ಕಾಣ್ತಾ ಇಲ್ಲ, ದಿವಾ ಕಾಣ್ತಾ ಇಲ್ಲ. ಫುಲ್ ಲಾಸ್ಟಲ್ಲಿ ಹಾಕಿದೀನಿ ದಿವನ್ನೂ, ಆದ್ರೆ ಅವ್ನ ಫೇಸ್ ಕಾಣಿಲ್ಲ ಅಂತಿದೆ.
ಅವನೇ ಇರಲ್ಲ, ಅವನು ಎಲ್ಲೆಲ್ಲ ಹೋಗ್ತಾ ಇರ್ತಾನೆ. ಬರ ದಿವಾ, ಹೈ ಮಾಡ್ಬಾರ,
ಹಾ, ಅದರಿಂದ ತೋರ್ಸಿಲ್ಲ, ಬರೀ ದಿವು ಖುಷಿನೇ ತೋರ್ಸಿದೀನಿ. ಆಮೇಲೆ ನಾನು ಸುಮ್ಮನೆ ಏನಕ್ಕೆ ದಿವನ ಪಡಗ್ ಬಿಡೋದು, ನಾವು ಬಾ ವ್ಲಾಗಲ್ಲಿ ಇರು ಇರು ಅಂತ ಹೇಳ್ತಾನೆ ಇರೋದು ಯಾಕೆ, ಸುಮ್ಮನೆ ಹುಡ್ಗಂಗೆ ಆಟ ಆಡೋ ಹುಡ್ಗಂಗೆ ನಾನೇ ಇರ್ತಾನಲ್ಲ ಅಂತ
ನಾ ಕರ್ಕೊಂಬತ್ತೀನಿ ರೀ ಗೈಸ್. ನಮ್ಮ ದಿವಾ ಅಂದರೆ ತುಂಬ ಇಷ್ಟ, ಅವ್ನು ಮಾತಾಡೋದಂದರೆ ತುಂಬ ಇಷ್ಟ ನಮ್ಮ ಸಬ್ಸ್ಕ್ರೈಬರ್ಗೆ, ಅದಕ್ಕೋಸ್ಕರ ಕರ್ಕೊಂಬತ್ತೀನಿ.
ಆಯ್ತು.
ನೋಡಿ ಕರ್ಕೊಂಬಂದೆ. ಕೂತ್ಕೊ ಒಂಚೂರು, ವೈಟ್ ಆಗ್ಬಿಟ್ಟಿದ್ಯಾ, ನನಗಿಂತ ಉದ್ದ ಬೆಳೆದ್ಬಿಟ್ಟಿದ್ಯಾ. ಯಾರು ಕಟಿಂಗ್ ಮಾಡಿಸಿದ್ ನಿನಗೆ?
ಅಪ್ಪ
ಚೆನ್ನಾಗಿ ಮಾಡ್ಸೈತಾ?
ಅಪ್ಪ ನನಗೆ ಮತ್ತೊಂದು ಇಲ್ಲ.
ಅಪ್ಪ ಚೆನ್ನಾಗಿ ಮಾಡಿಸ್ಕೊಂಡಿಲ್ಲ, ನಿನಗೆ ಚೆನ್ನಾಗಿ ಮಾಡ್ಸೈತಾ? ಹ್ಞೂ. ಏನು ತಿಂಡಿ ತಿಂದೆ?
ಪಲಾವ್
ಫಲ
ಅವ್ನು ಹೇಳಿರೋನು ಏನು ಹೇಳೋನು ನೋಡ್ಬೇಕಿತ್ತು ನಾನು. ಪಲಾವ್ ಜೊತೆಗೆ ಏನು ತಿಂದೆ?
ಹೇಳು, ಏನ್ ತಿಂದೆ ಪಲಾವ್ ಜೊತೆ?
ಪಲಾವ್ ಜೊತೆ ಏನು ತಿಂದೆ?
ಏನು ತಿಂದೆ?
ಮೊಸರು.
ಮೊಸರು, ನಿಪ್ಪಟ್ಟು.
ಹೇಳು.
ಮರ್ಜು ನಿಬ್ಬಟ್ಟು.
ಅಪ್ಪ ಯಾಕೆ ಮಂಗ್ನೆ ಇವತ್ತು ಚಿಕನ್ ತಂದಿಲ್ವಲ್ಲ ಸಂಡೇ ಆದ್ರೂನು?
ಹ್ಞೂ. ಜ
ತಂದೆ ಅದು.
ಅಪ್ಪ ತಂದಿಲ್ಲ ಅಲ್ಲ ಚಿಕನ್?
ಸಂಡೇ ಆದ್ರೂ ಚಿಕನ್ ಯಾಕೆ ತಂದಿಲ್ಲ ಹೇಳು?
ಯಾಕೆ ತಂದಿಲ್ಲಪ್ಪ?
ತಿನ್ನಕ್ಕಿಲ್ಲ.
ತಿನ್ನಕ್ಕಿಲ್ವಾ?
ತಿನ್ನಕ್ಕೇನೆಯ ಯಾಕೆ ತಂದಿಲ್ಲ ಹೇಳು?
ಫಿಜು ಫಿಜು ಬೇಗ ಚಿಕ್ಕದು.
ಹಾಂ, ಫಿಶ್ ಬೇಕಾ? ಚಿಕ್ಕದು ಬೇಕಾ?
ಹ್ಞೂ
ಹ್ಞೂ ಸರಿ ಆಯಿತು, ಕೊಡಿಸ್ತೀನಿ ನೆಕ್ಸ್ಟ್ ವಾರ, ಓಕೆನಾ?
ಬೇಗ
ಹ್ಞೂ ಓಕೆ, ಕೊಡಿಸ್ತೀನಿ.
ಬೇಗ ಚಲೋ.
ಹ್ಞೂ ಆಯಿತು, ತರ್ತೀನಿ. ಇವ್ರ ಅಮ್ಮಂಗೆ ತಿನ್ನಂಗಾಗಿ ಗೈಸ್, ಅವ್ರಿಗೂ ಬಿಟ್ಟು ಹೇಳ್ಸೋದು
ಎಂತದು ಇಲ್ಲ, ನಿಜವಾಗ್ಲೂ ನಾನು ಹೇಳ್ಸಿಲ್ಲ ಗೈಸ್, ಸುಳ್ಳು ಹೇಳ್ಬಿಡಿ.
ಅದು ಒಂಥರ ಹಂಗೆ ಅನ್ಸುತ್ತೆ ನನಗೆ, ಹೇಳಿಸ್ತಾವಳೆ ಆಯ್ ಮಾಡೋರ್ಗೆ.
ಆಹಾ, ನನ್ನ ವಿಡಿಯೋದಲ್ಲಿ ಹೇಳ್ತಿರೋದು ಅವ್ನು ಕೇಳ್ತಾ ಇರ್ತಾನೆ ಗೈಸ್ ನನ್ನ, ಅದಕ್ಕೇನೆ ಅವನ್ಗೆ
ಇನ್ನೊಂದೇನು ಗೊತ್ತಾ, ಅವ್ರ ಅಮ್ಮಂಗೆ ಕೇಳಕ್ಕೆ ಅವನಿಗೆ ಧೈರ್ಯ ಇದೆ. ನನ್ನ ಹತ್ರ ಕೇಳಕ್ಕೆ ಏನಂತಾನೆ ನವಿ?
ಭಯ ಅಪ್ಪ ಅಂದ್ರೆ ನಂಗೆ.
ಅಪ್ಪ ಅಂದ್ರೆ ಭಯ ನನಗೆ. ಏನೇ ಕೇಳ್ಬೇಕು ಅಂದ್ರೆ ಅವ್ರ ಅಮ್ಮಂಗೆ ಕೇಳ್ಬಿಟ್ಟು ಕೇಳಿಸ್ತಾನೆ. ಈ ವಯಸ್ಸಿಗೆ ಇದೆಯಾ, ಈ ಚಿಕ್ಕ ವಯಸ್ಸಿಗೆ ಭಯ ಬರುತ್ತೆ ಮಕ್ಕಳಿಗೆ ಅಂತ ನನಗೆ ಅನಿಸಿಕೆ.
ಏನು ಮಾಡ್ತಾ ಇದ್ದೀರಾ?
ನನ್ನ ತಮ್ಮ ಬರ್ತಾ ಇದ್ದಾನಲ್ಲ, ಅದಕ್ಕೆ ನಾನು ಜ್ಯೂಸ್ ಮಾಡಕ್ತಾ ಇದ್ದೀನಿ.
ಹ್ಞೂ ಇವ್ರ ತಮ್ಮ ಬರ್ತಾರಂತೆ.
ಅವ್ನು ಬಂದಾಗೆಲ್ಲ ಚಿಕನ್ ಮಾಡಿರುವೆ, ಇವತ್ತು ಚಿಕನೇ ಇಲ್ಲ.
ಹ್ಞೂ ಮಿಸ್ ಆಗ್ಬಿಟ್ಟಿದ್ಯಾ?
ಹ್ಮ್
ಇವ್ರ ತಮ್ಮ ಇಲ್ಲೇ ಇರೋದು, ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ.
ಬೆಂಗಳೂರಲ್ಲಿ ಕೆಲಸ ಹೋಗ್ತಾ ಇದ್ದಾನೆ. ಈ ಕಡೆ ಸೈಡ್ ಗೊತ್ತಿಲ್ಲ ಯಾವ ಏರಿಯಾ ಅಂತ ನಂಗೆ ಸರಿಗೆ.
ಯಾವ ಯಾವ ಏರಿಯಾ? ಹ್ಞೂ
ಈ ಕಡೆ ಬಂದಾಗ
ಸಂಡೇ ಒಂದು ಟೈಮು ಅವ್ನ ಫ್ರೆಂಡ್ ಮೀಟ್ ಮಾಡಕ್ಕೆ ಬಂದಾಗ ಬಂದ್ಬಿಟ್ಟು ಹೋಗ್ತಾನೆ.
ಬರ್ತಾನೆ. ಹ್ಮ್
ಮಕ್ಳನ್ನ ಮಾತಾಡ್ಸ್ಕೊಂಡು ಅವ್ರ ಅಕ್ಕನ ಮಾತಾಡ್ಸ್ಕೊಂಡು ಹೋಗ್ತಾನೆ.
ಅದು ಅಪರೂಪ ಬರ್ತಡೇಗೆ ಬಂದಿದ್ದ.
ಹ್ಞೂ
ಬರ್ತಡೇ ಆದ್ಮೇಲೆ ಇವಾಗ ಬರ್ತಾವನೆ. ಅದನ್ನು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಹಂಗೆ ಫ್ರೆಂಡ್ ಹತ್ರಕ್ಕೆ ಹೋಗ್ಬಿಟ್ಟು ಇವಾಗ.
ಹ್ಞೂ
ಅದೇ ನಾವು ಹೋಗಿದ್ವಲ್ಲ, ಯಾವ ದೇವ್ದು, ಕಾಟೇರಮ್ಮ ಯಾವ ದೇವ್ರು, ಹಾಂ ಅಲ್ಲಿ ಹೋಗಿದ್ದ ಮೈಸೂರು ಹತ್ರ, ಮಂಡ್ಯ ಹತ್ರನ ಇಲ್ಲ ಹ್ಮ್ ಅದೇ
ಹ್ಞೂ ಚೌಡೇಶ್ವರಿ, ಮಧುರ್, ಚಾಮುಂಡೇಶ್ವರಿ, ಚೌಡೇಶ್ವರಿ ಅಲ್ಲ ಸಾರಿ.
ಚಾಮುಂಡೇಶ್ವರಿ ದೇವಸ್ಥಾನ ಗೌಡ್ಗೆ.
ಹ್ಞೂ ಗೌಡಗೆರೆ
ನಾನು ಮಾಡ್ಕೊಬಿಟ್ಟಿದ್ದೀನಿ ದೇವ್ರೇ, ನಾವು ಮಾಡ್ಕೊಡಿನಲ್ಲ ಹೇಳ್ತೀನಿ, ದೇವ್ರೇ ಮಾಡ್ಕೊಳಂಗ ಆಗೈತಲ್ಲ ಮಕ್ಳು.
ವಾಡಿತೀನಿ ಮಗನೇ. ಹ್ಞೂ
ಯಾವ ಏರಿಯಾ
ಸೊ ಹಾಗೆ ಒಬ್ರು ಕಮೆಂಟ್ ಹಾಕಿದ್ರಿ ಗೈಸ್, ಯಾಕೆ ನಾವು ಅಕ್ಕನ ಗೋಳು ಇಕ್ಕೋತೀರ ಅಷ್ಟೊಂದು ಅಂತ. ಸೊ ವೀಡಿಯೋದಲ್ಲಿ ಅಷ್ಟೇ ಗೈಸ್ ನಾನು ಗೋಳು ಇಕ್ಕೊಳ್ಳೋದು, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ವೀಡಿಯೋ ಮಾಡ್ಕೋತೀನಲ್ಲ, ಅದರಲ್ಲಿ ಮಾತ್ರ ನಾನು ಗೋಳು ಇಕ್ಕೋತೀನಿ. ಮಿಕ್ಕಿ ಟೈಮೆಲ್ಲ ಇವಳೇ ನನ್ನ ಗೋಳು ಇಕ್ಕೋತಾಳೆ. ಅದು ಎ ಟು ಝಡ್ ಇವಳೇ ಗೋಳು ಇಕ್ಕೊಳ್ಳೋದು ಬೆಳಗ್ಗಿನ ಸಂಜೆ ತನಕ.
ನಾನೇನ್ ಗೋಳಿ ಇಕ್ಕತ್ತೀನಿ, ನಾನು ಏನು ಗೋಳಿ ನಾನು ಅವ್ರಿಗೆ ಅವ್ರು ಎಷ್ಟು ಚಂದ ಕಮೆಂಟ್ ಹಾಕೋರು, ಅವ್ರಿಗೆ ಒಂದೇ ಒಂದು ಓಕೆ ಅಂತ ಹಾಕೋರೆ ಪಾಪ.
ನಾನೆಲ್ಲ ಪ್ರತಿ ಇಷ್ಟು ದಿನ ಒಂದು ಮೂರು ವರ್ಷ ಆಯ್ತು ನಾನು ವೀಡಿಯೋ ಮಾಡೋಕೆ ಶುರು ಮಾಡಿ.
ಹ್ಮ್
ಫಸ್ಟ್ ಟೈಮು ನಮ್ಮ ನವೀನ ಒಗ್ಳಿ ಕಮೆಂಟ್ ಹಾಕಿರೋ ಫುಲ್ ಖುಷಿ ಆಗ್ಬಿಟ್ಟಿಲ್ಲ.
ಹೋಗ್ಲಿದ್ದು ಅಷ್ಟು ಖುಷಿ ಆಯ್ತು ನನ್ಗೆ.
ಅದಕ್ಕೆ ನಾನೀಗ ನಾನೇ ಕಮೆಂಟ್ ಹಾಕಿದ್ದೆ, ಅದಕ್ಕೆ ಓಕೆ ಆಯಿತು ಬಿಡಿ ಅಂತ.
ಆಯ್ತು ಅಂತಾನೆ ಇಲ್ಲ, ಬರೀ ಓಕೆ ಅಂತ ಹಾಕೋರು ಅಷ್ಟೇನೆ.
ಇಷ್ಟುದ್ದ ಕಮೆಂಟ್ ಹಾಕೋರವರು, ಅದಕ್ಕೆ ನಾನು ಓಕೆ ಅಂತ ಕಳಿಸ್ದೆ. ಸ್ವಲ್ಪ ಬೇಜಾರು ಮಾಡ್ಕೋಬೇಡಿ, ನನಗೆ ಆ ಥರ ಎಲ್ಲ ಮಾತಾಡಿರುತ್ತೆ. ನಾನು ಬರೀ ಜಸ್ಟ್ ವೀಡಿಯೋ ಮುಂದಷ್ಟೇ ಗೋಳು ಇಕ್ಕೊಳ್ಳೋದು, ನಾನು ಗೋಳು ಇಕ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಇಲ್ಲ ಗೈಸ್, ಗೋಳಿ ಇಕ್ಕೋತಾರೆ.
ಗಂಡ ಹೆಂಡತಿಯಲ್ಲಿ ನೀವು ಯಾರು ನೋಡಿದರೆ, ಎಲ್ಲ ಸುತ್ತಮುತ್ತ ಸಮಾಜದಲ್ಲಿ ನೋಡಿದ್ರೆ ಹೆಂಡ್ತಿನೇ ಗಂಡನ ಗೋಳು ಇಕ್ಕೊತಾ ಇರ್ತಾರೆ.
ನೀವು ಮೊಸರು ಇಟ್ಕೊಂಡು ತಿಂತಿದ್ದೀರಾ ಬಾಬಾ
ಫ್ರಿಡ್ಜ್ ಡೋರ್ ತೆಗೆದ್ಬಿಟ್ಟು ಇಬ್ರುವೆ ಮಸ್ತ್
ಮೊಸರು ಎತ್ಕೊಂಡು ಹಂಗೆ ತಿಂತಿದ್ರು, ಕೇಕ್ ಆದಂಗ ಆಗೈತೆ ಅದು ಮೊಸರು.
ಆ ಥರ ಆ ಥರ ಗಂಡನ್ನ ಹೆಂಡ್ತಿನೇ ಜಾಸ್ತಿ ಗೋಳಿಕೊಳ್ಳೋದು ನೈಂಟಿ ಪರ್ಸೆಂಟು ವಿಡಿಯೋದಲ್ಲಿ ಮಾತ್ರ ಗೈಸ್ ನಾನು ಗೋಳಿಕೊಳ್ಳೋದು.
ಹೇಳು ಸಮಾಜದಲ್ಲಿ ಏನು ಅಂತ ಏನೇನು ಇಲ್ಲಿ ಉಲ್ಟಾ ಗೈಸ್, ಉಲ್ಟಾ ಇಲ್ಲಿ ಇಲ್ಲ ಗೈಸ್, ನಿಜ ನಿಜವಾಗ್ಲೂ
ವಿಡಿಯೋ ಕಟ್ಟಾಯ್ತಿದ್ದಂಗೆ ಅದು ಚೇಂಜ್ ಆಗುತ್ತೆ, ಅದು ಅದೊಂಥರ ರೂಟೇ ಚೇಂಜ್ ಆಗ್ಬಿಡುತ್ತೆ ನೋಡಿ.
ಏನಿಲ್ಲ.
ಇವಾಗ ಇಷ್ಟು ಮರ್ಯಾದೆ, ಆಮೇಲೆ ಇಷ್ಟು ಹೊಗಳಿಕೆ, ಇಷ್ಟು, ಆಮೇಲೆ ಅಯ್ಯ ಹೋಗೋ, ಅಯ್ಯ ಬಾರೋ, ಅಯ್ಯ ತಗೊಂಬಿಡೋ, ಆಮೇಲೆ ಏನು ಮಾಡಿ ಅವಳು ಹೇಳಿದ ಕೆಲಸ ಮಾಡಿಲ್ಲ ಅಂದ್ರೆ ಮುನ್ಸ್ಕೊಳ್ಳೋದು, ಮಾತೆತ್ರ ಮುನ್ಸ್ಕೊಳ್ಳೋದು. ಆಮೇಲೆ ನಾನೇ ಹೋಗಿ ಸಮಾಧಾನ ಮಾಡಿ ಬರ್ರಪ್ಪ ಆಯಿತು ನಂದೇ ತಪ್ಪಾಯಿತು
ಏನು ಕೆಲ್ಸ ಹೇಳಲ್ಲ ಗೈಸ್. ನನ್ಗೊಂದೇ ಒಂದು, ನಂಗೆ ತುಂಬಾ ತಲೆನೋವು ಬಂದಾಗ ನಂಗೆ ಕಾಫಿ ಬೇಕನ್ಸುತ್ತೆ, ಹಂಗೆ ಮಾಡ್ಕೊಂಡು ಕುಡಿಯಕ್ ನಂಗೆ ಇಷ್ಟ ಇಲ್ಲ.
ಅದು ನಾನು ಮಾಡ್ಕೊಡಲ್ಲ
ಕಾಫಿಗೋಸ್ಕರ ನಾನು ಜಗಳ ಮಾಡೋದು ಇವ್ರ ಜೊತೆ ಅಷ್ಟೇನೆ. ಅದ್ ಬಿಟ್ರೆ ಸಣ್ಣ ಮುಟ್ ನನ್ ಜಾಸ್ತಿ ಮಕ್ಳು ಬೈಯೋದ್ರಿಂದ ಬೈತಾರೆ ಇವರು, ಮಕ್ಳಿಗೆ ಬೈಬೇಡ ಬೈಬೇಡ ಅಂತ.
ಅಂತ ಇಂಥ ಮಾತು ಬೈಯಲ್ಲ. ಇಂಥದ್ದು ಒಂಥರ ಮಾತಾಡಬಾರ್ದು ಅಂತಾರಲ್ಲ, ಆ ಥರ ಮಾತುಗಳು ಬೈತಾಳೆ. ಅಂತ ಮಾತು ಮಾತಾಡಬಾರ್ದು.
ನಾನು ಹತ್ರ ಮಾತೇ ಆಡಲ್ಲ, ಸುಳ್ಳು ಹೇಳ್ಬೇಡ ಮುದ್ದು ನೀನು.
ಇವಾಗ ಬೈತಾಳೆ ಗೈಸ್, ಎಂತೆಂತ ಅವು ಹೇಳೋಕ್ಕಾಗಲ್ಲ ಅಂತಂತ ಮಾತು
ಅಯ್ಯಪ್ಪ ಹಿಂಗೆ ನನ್ ಮುದ್ದು ಅಷ್ಟೇ.
ನಿಜ ಬೈತಾಳೆ ಗೈಸ್. ಅದಕ್ಕೇನೆ ಎಲ್ಲಾರ ಅಮ್ಮದಿರ್ತಾರ ಹಾಗೆ
ಆಮೇಲೆ ನಾನು ಸುಳ್ಳು ಸುಳ್ಳು ಹೇಳ್ಬೇಡ, ಎಲ್ಲ ನಮ್ಮಂದಿರ್ತಾರ ಅಂತ ಅಲ್ಲ. ನಾನು ಎಷ್ಟು ಇದಾಗ್ ಮಾಡ್ತೀನಿ ಗೊತ್ತಾ ಗೈಸ್, ನನ್ಗೆ ಹೊಡಿತಾರೆ ಅವರು, ನಂಗ್ ಹೊಡಿತಾರೆ, ನಿಂಗ್ ಹೊಡಿತಾರೆ ಅವರು.
ಇವಳು ಅಷ್ಟೇ ಮಕ್ ಯಾವಾಗ ಅಪ್ಪ ಅಂದ್ರೆ ಭಯ ಅಂತ ಹೇಳ್ತೇನಲ್ಲ.
ಹಾ, ನನಗ್ ಹೊಡಿತಾರೆ ಗೈಸ್. ನಾನು ಹಿಂಗ್ ಏನಾರ ಸುಮ್ನೆ ಹಿಂಗ್ ಅಂದ್ರೆ ಸುಮ್ ಕೂತ್ಕೊಳ್ರು ಅಂತ ಅಂದ್ರೆ ಸಾಕು, ನಾನು ಸುಮ್ನೆ ಹಿಂಗ್ ಅಂದ್ರೆ ಅವ್ರು ನನಗ್ ತಿರ್ಗ್ಸ ಅದಕ್ಕಿಂತ ಜೋರಾಗಿ ಹೊಡೆದಿರ್ತಾರೆ.
ಹ್ಮ್ ಸರಿ, ಇವಾಗ ಯಾಕೆ ಚರ್ಚೆ ವಿಡಿಯೋದಲ್ಲಿ ಕೇಳೋಣ ಬನ್ನಿ, ಯಾರು ಯಾರ ಪರ ಇರ್ತಾರೆ ಮಕ್ಕಳು ಅಂತ. ವಿಡಿಯೋ ಕಟ್ ಮಾಡಲ್ಲ, ಕಟ್ ಮಾಡೋಕೆ ಮುಂಚೆ ಹಿಂಗೇನೆ ಡೈರೆಕ್ಟಾಗಿ ಕೇಳ್ತೀನಿ, ಇಲ್ಲಾಂದ್ರೆ ನವಿಗೆ ಪ್ರಿಪೇರ್ ಮಾಡಿಬಿಡ್ತಾರೆ.
ಏನ್ ಪ್ರಿಪೇರ್, ನಾನು ಯಾವತ್ತೂ ಏನೂ ಹೇಳ್ಕೊಡಲ್ಲ ಗೈಸ್ ಅವ್ರಿಗೆ.
ಸೊ ಒಳಗಡೆ ಇದ್ದಾರೆ ಬನ್ನಿ ಗೈಸ್, ನಾನು ಹೇಳ್ತೀನಿ.
ಇದೆ ಗೈಸ್, ನಮ್ಮಲ್ಲಿ ಒಂದ್ ಕಳ್ಳು ಬೇಕಿದೆ ಗೈಸ್, ಮೊಸರೆಲ್ಲ ಎತ್ಕೊಂಡಿದೆ.
ಕಳ್ಬೇಕು ಇಲ್ಲಿ ಫ್ರಿಡ್ಜ್ ಬಾಗ್ಲು ತೆಗಿಯಕ್ ಗೊತ್ತಿರ್ಲಿಲ್ಲ ಖುಷಿಗೆ ಇಷ್ಟ ದಿನ.
ಏ ದಿವಿ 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 ಬ್ಯಾಡ್ ಬಾಯ್ ಅಲ್ಲ, ದಿವಿ ಬ್ಯಾಡ್ ಬಾಯ್ ನೀನು.
ಬಾ ಬಾ ಇಲ್ಲಿ, ನೀನು ನಿನ್ನೇನತ್ರ ಕೇಳಬೇಕು, ನಿಂತ್ಕೊಳ್ಳಿ ಇಲ್ಲಿ. ಹತ್ತಿ ಬರ ಇಲ್ಲಿ ಖುಷಿ, ಹತ್ತಿ ಹತ್ತು ಮಗನೇ, ನಾನು ನಿನ್ನ ಹತ್ರ ಏನೋ ಕೇಳ್ಬೇಕು ಅಮ್ಮನ ಬಗ್ಗೆ, ಹತ್ತು ಬರ ಕರ್ಕೊಂಬಂದಿನಿ. ಈ ಕಳ್ಬೇಕು ಮೊಸರು ಎತ್ಕೊಂಡು ಕುಡಿತಾ ಇದೆ ಗೈಸ್, ಇಗ್ನೋರ್ ಮಾಡಿ. ಸೊ ದಿವಾ, ನಮ್ಮ ಮನೆಯಲ್ಲಿ ನಿನಗೆ ಜಾಸ್ತಿ ಬೈಯೋದು ಯಾರು, ಅಪ್ಪನ ಅಮ್ಮನ?
ಅಪ್ಪ ಅಪ್ಪ.
ಚೆನ್ನಾಗಿ ಮಾನ ಮರ್ಯಾದೆ ತಗೋದ್ರಲ್ಲೋ, ನಾನೇನೋ ಬಿಲ್ಡಪ್ ತಗೊಂಡಿದ್ದೆ.
ನಿನ್ನೆ ಯಾರವ ಹೊಡೆದಿದ್ದು ನಿನಗೆ? ನಿನ್ನೆ ಯಾರು ಹೊಡೆದಿದ್ದು ಕೈಗೆ ಗಾಯ ಆದಂಗೆ? ಆಂಟಿ ಹತ್ರ ಹೇಳ್ತಿದ್ರಲ್ಲ,
ಅಪ್ಪ.
ಯಾ
ಯಾರಲ್ಲಿ ಯಾವ್ದು ಹೊಡಿತು?
ಮತ್ತೆ.
ಯಾಕೆ ಹೊಡಿತು ಅದೇಳು, ಕಾರಣ ಹೇಳು. ಏನ್ ಮಗನೇ?
ನನಗ ಆದ್ರೂ ಹೊಡಿಯಲ್ಲ ಗೈಸ್, ಅವ್ರು ನನ್ ಮಾತೇ ಕೇಳಲ್ಲ, ಆದ್ರೂ ನಾನು ಹೊಡಿಯಲ್ಲ ಅವ್ರಿಗೆ.
ಐ ದಿವಾ, ನಿಜ ಹೇಳು, ಕರೆಕ್ಟಾಗಿ ಹೇಳು, ನಿನಗೆ ಜಾಸ್ತಿ ಬೈಯೋದು ಯಾರು ಬೆಳಗಿನ ಸಂಜೆ ತನಕ?
ಇಲ್ಲಿ ಗೈಸ್ ನಾನು ಒಪ್ಕೋತೀನಿ, ಬೈಯೋದ್ ನಾನೇನೆ, ಆದ್ರೆ ಹೊಡಿಯಲ್ಲ ನನ್ ಗೈಸ್. ಬೈತಾ ಇರ್ತೀನಿ, ಅಯ್ಯೋ ಸುಮ್ನಿರ್ರೋ, ಸುಮ್ನೆ ಕುತ್ಕೊಳ್ರು ಅಂತ. ಕೆಟ್ಟದಾಗ ನನ್ ಮಕ್ಳಿಗೆ ಬೈದಿಲ್ಲ ಯಾವತ್ತೂನ್ವೆ. ನಾನು ಇನ್ನೂ ಎದುರಿಸ್ತೀನಿ, ಅಮ್ಮಂಗ್ ಸುಸ್ತಾಗೈತೆ, ಅಮ್ಮ ಇಲ್ಲ ಅಂದ್ರೆ ಏನ್ ಮಾಡ್ತೀನಿ ನೀನು ಅಂತ ಎದುರಿಸ್ತೀನಿ ಅವ್ರಿಗೆ.
ಹೌದಾ? ಹ್ಮ್
ಅದ್ ಬಿಟ್ಬಿಟ್ಟು ಕೆಟ್ಟದಾಗೆಲ್ಲ ಭಯಕ್ ಹೋಗಲ್ಲ ಗೈಸ್.
ಅಂದ್ರೆ ಕೆಟ್ಟ ಮಾತಲ್ಲಿ ಬೈತಿ ಅಂತ ಅಲ್ಲ,
ನೀನ್ ಹಂಗೆ ಹೇಳಿದವ್ರು ಹಂಗೆ ತಿಳ್ಕೊಳ್ಳೋದು.
ನಿನಗೆ ಪದಗಳೇ ಗೊತ್ತಿಲ್ಲ ಕೆಲವೊಂದು. ಇದೇನ್ ಮುದ್ದು ಹಿಂಗಂತಾರಲ್ಲ, ಇದೇನು ಹಿಂಗಂತಾರಲ್ಲ ಅಂತ ನನ್ನನ್ನೇ ಕೇಳಿ ತಿಳ್ಕೊಳ್ಳೋ ಅಂತವಳು ಇವಳು.
ಹ್ಞೂ ಕೊಡ್ಸ್ತೀನಿ ಸರ್.
ಇವಳು ಕೆಟ್ಟ ಪದ ಅಂದ್ರೆ ಆ ಥರ ಅಲ್ಲ, ಇವಾಗ ಹೋಗು ಆ ಥರ ಗೈಸ್, ಆ ಥರ ಮಾತಾಡ್ತಾಳೆ.
ಇಲ್ಲ ಗೈಸ್, ನಾನು ಆ ಥರನೂ ಮಾತಾಡಲ್ಲ.
ಅಯ್ಯಪ್ಪ ಸುಳ್ಳಿದು ಮಾತಾಡ್ತಾಳೆ ಗೈಸ್. ಅವ ಆ ಟೈಮಲ್ಲಿ ಬೈತೀನಿ, ಆ ಥರ ಎಲ್ಲ ಮಾತಾಡ್ಬೇಡ,
ಹ್ಞೂ, ನಾನು ಏನಂತ ಬೈತೀನಂದ್ರೆ, ಯಾಕೆ ನನ್ನ ಸಾಯಿಸ್ತೀರಾ ನೀವು ಬಂದ್ಬಿಟ್ಟು? ಏನ್ ಹ್ಮ್ ಯಾಕೆ ನನ್ನ ಸಾಯಿಸ್ತೀರಾ ನೀವು ಬಂದ್ಬಿಟ್ಟು ಹಿಂಗೆ ಅಯ್ಯೋ ಅಂತ ಮಾಡ್ತೀರಲ್ಲ, ಸಾಯಿಸ್ತೀರಲ್ಲ ನನ್ನ.
ನನ್ ಮೇಲೆ ಬಿದ್ದು ಯಾಕೆ ಸಾಯ್ತೀರಾ ಅಂತವ. ಹ್ಮ್ ಏನ್ ಮಾಡ್ತಾರೆ ಗೊತ್ತಾ ಗೈಸ್, ಇವ್ರು ಸುಮ್ನಿರಲ್ಲ. ಇವಳು ಮಲಗಿದ್ರೆ ಸಾಕು, ಕೂತಿದ್ರೆ ಸಾಕು, ಇವಳ ಮೇಲೆ ಹತ್ತೋದು, ಹೆಗ್ಲು ಮೇಲೆ ಸೊಂಟದ ಮೇಲೆ ಹಿಂಗೆಲ್ಲ ಕುಣಿತಾ ಇರ್ತವೆ. ಬಟ್ ಅದು ಅವಳಿಗೆ ಆಗಲ್ಲ ಅದು, ಅದರಿಂದ ಹಂಗೆ ಬೈತಾಳೆ. ಅದಕ್ಕೆ ನಾನು ಬೈತಾ ಇರ್ತೀನಿ, ಹಂಗೆಲ್ಲ ಮಾತಾಡ್ಬೇಡ. ನನ್ನ ಮೇಲೆ ಹಿಂಗೆ ಹತ್ತು ಮಾಡ್ತಾ ಇರ್ತಾರೆ, ನಾನು ಸುಮ್ಮನೆ ಆಟ ಆಡಿಸ್ತೀನಿ, ಅವ್ರಿಗೆ ಖುಷಿ ಆಗುತ್ತೆ ಅದು.
ಏನ್ ಗೊತ್ತಾ, ನಿಂದೊಂಥರ ಆ, ಮೈ ಒರಟು, ನಿಂದು ಕಬ್ಣದ್ದು, ನಂದು ಸ್ಮೂತ್.
ಕಬ್ಣದ ಬಾಡಿ, ಹಾಂ, ನಿಂದು ಸ್ಮೂತು, ಹತ್ತಿ ಚರ್ಮ.
ನಾನು ಹಂಗ್ ಹುಟ್ಟು ಬೆಳ್ಕೊಂಡ್ ಬಂದಿರೋದು ಆತರ, ನನಗೆ ಅದು ಆಗಲ್ಲ.
ಹ್ಮ್
ನನ್ನ ಆಮೇಲಿಂದ ನಮ್ ಜೊತೆ ಓಕೆ ಬಿಡು, ಬೇರೆಯವ್ರ ಜೊತೆ ಹಂಗೆ ಆಡಿದ್ರೆ ಅವರು ಅಪ್ಪ ಅಮ್ಮನ್ ಜೊತೆ ಅಂತ ಹಂಗ ಆಡ್ತಾರೆ ಅಂತ ಡಿಸಿಪ್ಲಿನ್ ಆಗಿ ಇರೋದು ಕಲಿಸ್ಬೇಕು.
ಅದಕ್ಕೆ ಅಪ್ಪ ಅಮ್ಮ ಅಂತ ಹಂಗೆ ಆಡ್ತಾರೆ.
ಹಂಗ ಅನ್ಬಿಟ್ಟು ಅಪ್ಪ ಅಮ್ಮ ಅಂತ ಹೆಂಗ್ ಬೇಕಂಗ್ ಬಿಡೋದಲ್ಲ ಮಕ್ಳನ್ನ.
ಓಕೆ ಡನ್.
ಅಪ್ಪ
ಏನು ಕೂದಲು ಕಟ್ ಮಾಡ್ಕೊಂಡ? ಇಷ್ಟೇ ಎಷ್ಟಾಗೈತೆ?
ಇಲ್ಲ.
ಉದ್ದ ಐತಿ ನಾನಿದು.
ಅಪ್ಪ ಅಪ್ಪ ಅದು ಬೇಡ.
ಏನು ಮಗನೇ, ಎ ಬಿ ಸಿ ಡಿ ಬರೀತೀಯಾ?
ಗೊಂಬೆ.
ಗೊಂಬೆ ಎಲ್ಲ ಐತೆ ಮಗನೇ ಅಲ್ಲಿ.
ಏನು ಗೊತ್ತಾ ಗೈಸ್, ಇವ್ರು ಇನ್ನೊಂದು ಏನ್ ಮಾಡ್ತಾರೆ ಅಂದ್ರೆ, ದಿವ ಏನಾರ ಏನಾರ ಐತಾ ಅಮ್ಮ, ಏನಾರ ಐತೆ ಏನಾರ ತಿನ್ನಕ್ ಬೇಕಂದ್ರೆ ನಾನು ಇಲ್ಲ ಕಣೋ ದಿವ, ಇರೋದನ್ನ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ
ನಮ್ ನಮ್ಮನೆ ಹತ್ರ ಕೇಳಿದ್ರೆ ಏನಂತಾರೆ ಗೊತ್ತಾ ಅವ್ರು? ಆ ಸ್ಲೇಟ್ ಐತೆ ಕೊಡ್ಲಾ, ಏನಾರ ತಿನ್ನೋದೈತೆ ಅಂತ ಕೇಳಿದ್ರೆ ಸ್ಲೇಟ್ ಐತಾ ಕೊಡ್ಲಾ ಅಂತ ಅಂತಾರೆ. ಹೋಗಿ ಆಟ
ಇವಾಗಲೂ ಅಷ್ಟೇ ಆಟ ಸಾಮಾನು ಕೇಳ್ತಾ ಇದ್ದಾನೆ, ಆದರೆ ತಗೊಡಲ್ಲ ನಮ್ಮ ನಾವು, ಯಾಕೆ ಅಂದರೆ ಹಾಳು ಮಾಡ್ತಾರೆ.
ತಕೊಂಡೋಗಿ ಅಂತ ಹೇಳ್ತಾರೆ ನಾನು.
ತಗೊಳ್ಳಾ?
ಹ್ಮ್
ನಮ್ಮ ದಿವ ಕೇಳ್ತಿದ್ದಿದ್ದು ಗೈಸ್, ಇದ್ರಲ್ಲಿ ಆಟ ಸಾಮಾನು ತುಂಬಿಕ್ಕಿದ್ದಾರೆ ನೋಡಿ. ಖುಷಿ ನೋಡಿ ಇವಾಗ ಅವರಿಬ್ರಿಗೂ. ಬನ್ನಿ ಆಚೆ ಕಡೆ ಹೋಗೋಣ. ನಮ್ಮ ನವಿ ಅವರು ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಹಾಕ್ತೀವಿ, ತಗೊಂಡು ಆಟಾಡಿ. ವೇಲೆಲ್ಲ ಅದರೊಳಗೆ ಹಾಕಿಟ್ಟವ್ರು ನಮ್ಮ ಮಕ್ಕಳು. ನಮ್ಮ ನವಿದೆ.
ಹ್ಞೂ ನೀವು
ಹಾಂ ನಾನಾ? ಹ್ಞೂ ಗೈಸ್, ಅವತ್ತ ಬೇಕು ಬೇಕು ಅಂತ ನಾನೇ ಹಸ್ತೆ. ನೋಡಿ ಗೈಸ್, ಏಲಕ್ಕಿ ಕುಟ್ತಾ ಇದ್ದಾರೆ ಜ್ಯೂಸ್ಗೆ. ಯಾವುದ್ರಲ್ಲಿ ಕುಟ್ತಾ ಇದ್ದಾರೆ ತೋರಿಸ್ರಿ.
ಗೊತ್ತವನಿಗೆ ಎತ್ತಾಕಿಲ್ಲ.
ನಮ್ಮಲ್ಲಿ ಕುಟಾಣಿ ಇಲ್ಲ ಗೈಸ್, ಅದಕ್ಕೋಸ್ಕರ ಚಾಕು ತಗೊಂಡು ಕುಟ್ತಾ ಇದ್ದಾರೆ.
ಅದು ಹಾಳಾಗ್ಬಿಟ್ಟಿದ್ ಗೈಸ್, ಅದಕ್ಕೇನೆ ಗೊತ್ತಿಲ್ಲ.
ಸೊ ಇಲ್ಲಿ ಪಲಾವ್ ಮಾಡಿದಾರಲ್ಲ, ಅದನ್ನ ಬಿಸಿ ಮಾಡ್ಕೊಂಡು ತಿಂತಾ ಇದ್ದೀನಿ ಗೈಸ್.
ರೂಮಿಗೆ ತಗೊಂಡೋಗ್ಬಿಡಿ ಮಕ್ಳೇ, ಇಲ್ಲೇ ಆಟ ಆಡ್ರು.
ಇಲ್ಲೇ ಆಟ ಆಡಿ. ಎಷ್ಟು ಬಾಲಿದ್ದು ಗೈಸ್, ಒಂದು ಮೂವತ್ತೇನೋ ಬಾಲಿದ್ದು, ಒಂದು ಹತ್ತು ಇದಾವೆ. ಎಲ್ಲಾನು ತಣ್ಣ ತಣ್ಣ ಕೆಳಗೆ ಎಸ್ತಿ ಎಸ್ತಿ ಹಾಳು ಮಾಡಿದ್ರು.
ಇವಾಗ ಪಕ್ಕದ ಮೇಲೆ ಹುಡುಗಿ ಬಂದ್ರೆ ಎಲ್ಲ ಎತ್ಕೊಂಡು ಹೋಗುತ್ತವ್ರ ಮನೆಗೆ.
ಹ್ಞೂ
ಏನಾಗಿದೆ ಮುದ್ದು?
ಸೂಪರ್ ಆಗಿದೆ ನಿನ್ ಥರ.
ಇದ್ಯಾಕೆ ನಿಂತರ ಅನ್ನೋದು ಯಾಕೆ ಬರುತ್ತೆ ಯಾವಾಗ್ಲೂ?
ಅವಾಗ ನೀನು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ನೀನು ನೀನೇನಂತ ನೀನು ಚೆನ್ನಾಗಿದೆ ಚೆನ್ನಾಗಿಲ್ವಾ?
ಸೂಪರ್ ಅಲ್ಲ, ಸೂಪರ್ ಆಗೈತೆ ಅಂದ್ರೆ ನನಗ್ ನಾನ್ ಚೆನ್ನಾಗಿರ್ತೀನಿ ಯಾವಾಗ್ಲೂ.
ಹ್ಞೂ ಹಂಗೆ ಹಂಗೆ ಪಲಾವ್ ಸೂಪರ್ ಆಗಿದೆ.
ಹ್ಮ್ ಅದ್ ನಂತರ ಅಂತ ಯಾವಾಗ್ಲೂ ಹೇಳ್ತಾ ಇರ್ಬೇಡ, ಇರಿಟೇಟಿಂಗ್ ಆಗುತ್ತೆ.
ನನ್ನ ಇಷ್ಟ ನಿನ್ ಥರ ಐತೆ.
ಇನ್ ಇನ್ನೊಂದ್ಸಲ ಕೇಳಕ್ಕೆ ಹೋಗಲ್ಲ. ನೀನ್ ಏನಾರು ಚೆನ್ನಾಗೈತೆ ಅಂತಂದ್ರೆ ಆಮೇಲೆ ಇರೋದು ನಿಂಗೆ ಹಬ್ಬ.
ನೋಡೋಣ, ಏನೋ ಕೇಳಿ ಯಾವ್ದಾರು ಇನ್ಮೇಲೆ ಅದೇ
ಕಮ್ಮಂಗಿ ತರ ಕಟಿಂಗ್ ಮಾಡಿಸ್ಕೊಂಡ್ರ
ಕೇಳಿದ್ರೆ ನೀನು
ಕಟಿಂಗ್ ನೋಡಿ, ಕಟಿಂಗ್ ಅಯ್ಯೋಟ.
ಏನ್ ಗೊತ್ತಾ ಗೈಸ್, ಬೇಸಿಗೆ ಅಲ್ವಾ, ಅದು ಇರಿಟೇಟ್ ಆಗುತ್ತೆ ನಮ್ಮ ಫ್ಯಾಕ್ಟ್ರಿ. ಮತ್ತೆ
ನಮ್ ದಿವ ಏನ್ ಅನ್ಬೇಕು ಗೈಸ್, ಅಪ್ಪ ಮಂಗ ತರ ಕಾಣ್ತಾ.
ನೀವಾ ನೀನ್ ಯಾವ ತರ ಕಾಣಿಸ್ತಾ ಇದೀಯಾ?
ನೋಡಿ ನನ್ ಮಗ ಹೀರೋ.
ಕೋತಿ.
ಎರಡು ಒಂದೇ ಅಲ್ವಾ?
ನನಗೆ ಹ್ಞೂ ಹಂಗಾದ್ರೆ ಅದು ಕೋತಿ. ಐ ಕೋತಿ.
ನೆನ್ನೆನೂ ಅಷ್ಟೇ ಗೈಸ್, ಅವಳು ಪ ಸುಹಾನಿ ಏನಂತಿದ್ಲಲ್ಲ, ಎ ಬಿ ಸಿ ಡಿ ಹೇಳ್ತಿದ್ಲು. A for apple, A for ball, A for cat, ಆ ಥರ ಹೇಳ್ತಿದ್ಲು ಅವಳು. ಎಲ್ಲ ಎ ಬಿ ಸಿ ಡಿ ಥರ ಹೇಳ್ಬೇಕಲ್ವಾ, ಆ ಥರ ತಪ್ಪು ತಪ್ಪು ಹೇಳ್ತಿದ್ಲಲ್ಲ. ಮಂಗ ಇವಳು ಅಂತವನೆ. ಇವನ್ಗೆ ಎಲ್ಲ ಬರೋರಂಗೆ ಇವನ್ಗೂ ಬರಲ್ಲ ಗೈಸ್, ಆದ್ರೂ ಅವಳನ್ನ ಆಡ್ಕೊಳ್ಳೋದು ಹೆಂಗೆ, ಕಳ್ಳ ಇವನು.
ಓಕೆ ಗೈಸ್,
ಖುಷಿ ಆಯ್ತೈತೆ ನಮ್ಮ ಇಬ್ರು ಮಕ್ಳಿಗೂನುವೆ ಹಾಕೊಟ್ಟಿರೋದಕ್ಕೆ ಇವಾಗ ಬಾಲ್ ಎಲ್ಲ. ಖುಷಿನ ಮಗ್ನೆ, ಖುಷಿ? ಏಯ್ ಗುಂಡ, ಬಾಲ್ ಹೇಳು, ಬಾಲ್
ಬೋಲಲ್ಲ.
ಬಾಲ್ ಅದು
ಕಣ್ಣೀರು.
ಕಣ್
ಬಾಲ್ ಮಗ್ನೆ ಅದು. ಖುಷಿನಾ?
ಇವತ್ತು ನಮ್ಮ ನವಿಗೆ ಬೇಜಾರು ಗೈಸ್. ಇವಾಗ ಟಿಫನ್ ಆಯಿತು, ಕೂತಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆಯಲ್ವ, ಅದು ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಇನ್ನು ಸಂಜೆ ತನಕ. ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಇವಳಿಗೆ ನವಿಗೆ ಕ್ರಿಕೆಟ್ ಬಗ್ಗೆ, ನಾಲೆಡ್ಜು ಇಲ್ಲ, ಇಂಟ್ರೆಸ್ಟು ಇಲ್ಲ.
ಹ್ಮ್ ಏನ್ ಗೊತ್ತಾ, ಒಂದ್ ಗಂಟೆ ಕುತ್ಕೋತಾರೆ ಇವಾಗ, ಎರಡೂವರೆ ಕುತ್ಕೋತಾರೆ. ಒಂದ್ ಗಂಟೆಗೆ ಎದ್ದು ತಿಂಡಿ ತಿಂದು ಮತ್ತೆ ಒಂದ್ ಸ್ವಲ್ಪ ಹೊತ್ತು ವ್ಲಾಗ್ ಮಾಡ್ಕೊಂಡು ಮತ್ತೆನೆಯ ಇನ್ನ ಎಷ್ಟ್ ಗಂಟೆ ಗಂಟೆ ಬರುತ್ತೆ ಅಲ್ಲಿವರೆಗೂ ಇನ್ನು ಎದ್ದೇಳಲ್ಲ. ಆ ಚೇರು ಆ ಜಾಗ ಬಿಟ್ಬಿಟ್ಟು ಏನಾರ ಬೇಕಾದ್ರೆ ಕೇಳೋದು, ಅಲ್ಲೇ ಕೊಡೋದು ನಾವು ಹೋಗಿ. ಅದ್ ನಮ್ಮ ಪಾಡಲ್ಲ ಮಕ್ಳನ್ನ ಮಾಮೂಲಿ ದಿನನೇ ಆದಂಗ ಆಗ್ಬಿಡುತ್ತೆ, ಸಂಡೆ ಅನ್ಸ್ಕೊಳ್ಳೋದೇ ಇಲ್ಲ ಅದು. ಇನ್ನೊಂದಂದ್ರೆ ಚಿಕನ್ ಒಂದ್ ಇಲ್ವಲ್ಲ, ಅದನ್ನ ಇನ್ನೂ ಸಂಡೆ ಅನ್ಸ್ಕೊಳ್ಳಲ್ಲ. ಅದ್ ಬಿಟ್ಟು ಇನ್ನ ಇವ್ರು ಇಲ್ಲೇ ಕೂತ್ಕೊಂಡಿದ್ರೆ ಡ್ಯೂಟಿಗೆ ಹೋದಂಗೆ ಅನ್ಸುತ್ತೆ, ನನ್ನ ತಮ್ಮ ಬಂದ ಅನ್ಸುತ್ತೆ. ನೋಡಿ ಗಾಯ್ಸ್, ನನ್ನ ತಮ್ಮ ಬಂದಿದ್ದಾನೆ. ಜ್ಯೂಸು ಮಕ್ಳಿಗೆ, ಪಪ್ಸು ನನಗಿಷ್ಟ ಅಂತ ಇದು ಪಪ್ಸ್ ನನಗಿಷ್ಟ ಅಂತ ತಂದಿದ್ದಾನೆ, ಜ್ಯೂಸ್ ಮಕ್ಳಿಗೆ ತಂದಿದ್ದಾನೆ. ನೋಡಿ ಬಂದು ಕೂತಿದ್ದಾನೆ, ದೇವಸ್ಥಾನಕ್ಕೆ ಹೋಗಿದ್ದ ಹಂಗೆ ಬಂದಿದ್ದಾನೆ. ನೋಡಿ ಅವನ್ ಕಂಡ್ರೆ ಎದ್ರುಕೊಂಡು ಇವಾಗ ಅವ್ರ ಅಪ್ಪನ ಪಕ್ಕ ಕೂತ್ ಕೂತಿರೋದು ಗೈಸ್ ಇದು. Thanks ಹೇಳು, ಯಾರು ತಂದಿರೋದು ಅದು?
ಮಾಮ
ಯಾವ ಮಾಮ ಅದು?
ನಿಂತು ಮಾಮ.
ಹೊಡಿಯೋದು ಅವನೇ ಗೈಸ್. ನೀತು ಅಲ್ಲಿದ್ದಾಗ ಬಾಣಿತನದಲ್ಲಿ ಇದ್ದಾಗ, ಖುಷಿ ಬಾಣಿತನದಲ್ಲಿ ಹೊಡಿತಿದ್ದ, ಚಡ್ಡಿ ಹಾಕದಿತ್ತಿಲ್ಲ ಇವನು ಅಂತ. ಆಮೇಲೆ ಅಂಗಡಿ ಕುರುಕುಲು ತಗೊಬಂದು ಕೊಡ್ತಿದ್ದು ಅವನೇನೆಯ. ಅವನ್ ಕಂಡ್ರೆ ನಿತು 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 ಬಂದ ನಿತು ಬಂದ ಮಾಮ ಅಂತ ಇವಾಗ ಅಂತವನೆ. ನಿತು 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 ಅಂತಾನೆ ಕೂಗ್ತಿದ್ದು ಇವನು.
ಬೇಕಾ
thanks ಹೇಳು ಮಾಮಂಗೆ, ಮಾಮಂಗ್ thanks ಹೇಳು ಮಾಮ, thanks ಅನ್ನು.
ತೆಂಗು
thanks ಮಾಮ ಅನ್ ಮಾಮ.
ಬಾಬು ಬರ್ತೀನಿ.
ಪಾಪ ತಗತನ ಕೊಡು, ನೀನೇನು ಕೊಡ್ಬೇಡ.
ಕಳ್ಳ.
ಮಾಮ ಮಾತ್ರ ಬೇಡ,
ಮಾಮಂಗ್ thanks ಹೇಳು ಮಾಮ, ಹೇಳು ಹೇಳು ಅಂದೆ ಇವಾಗ. ಒನ್ ಮಾಮಂಗೆ ಹೇಳು thanks ಅಂತ,
ತೆಂಗು
ಕುಡಿತೀಯ ಮಗನೇ?
ಕೈ ಕೊಟ್ಟು ಹೇಳು ಮಾಮ,
ತೆಂಗು
ಮಾಮ ಅಂತ ಹೇಳು.
ಮಾಮ.
ಹ್ಮ್ ಇನ್ ಬೇಡಕ್ಕೆ ಬೇಡ ಅಲ್ವಾ? ಈಗ ಪಪ್ಸ್ ಹಾಕೊಡು. ನಮ್ಮನೆಯವ್ರು ಇವಾಗ ತಾನೇ ತಿಂದಿದ್ದಾರೆ, ಅವ್ರಿಗೇನು ಬೇಕಾಗಿಲ್ಲ, ನಾವೇ ತಿನ್ನೋಣ ಹಾಕೊಂಡು.
ನಾನು ಬೇಡ.
ನೋಡಿ ಗಾಯ್ಸ್, ಖುಷಿ ಪಪ್ಸ್ ತಿಂತೀಯೇನೋ?
ಯಾಕೆ ಈ ತರ
ಖುಷಿ ಪಪ್ಸ್ ತಿಂತೀಯಾ? ಖುಷಿ
ಯಾಕಪ್ಪ ಹಿಂಗ್ ಕೂತಿರೋದು ಖುಷಿ?
ಖುಷಿ ಪಪ್ಸ್ ತಿಂತೀಯೇನೋ? ಖುಷಿ ಖುಷಿ. ನೋಡಿ ಗೈಸ್, ಉಸ್ರೆ ಏನು ಹಿಂಗೆ ಇರ್ತೀನಿ ಮನೇಲಿ, ಇಷ್ಟೇ ಸೈಲೆಂಟಾಗಿ ಇರ್ತೀನಿ ಅಂತ ಅವ್ರ ಮಾಮ ಬಂದಿರೋದ್ಕೆ.
ನಗಾಡು ಸಾಕು.
ಯಾರವನು ನೋಡಲಿ, ಹೋಗ್ ಮಾಮನ ಹತ್ರಕ್ಕೆ ಹೋಗು.
ನೋಡು ಮಾಮ, ನೋಡಿ ಏನ್ ಮಾಡ.
ಮಾಮನ್ ನೋಡು.
ಅಪ್ಪ ಇಲ್ವಾ?
ಅಪ್ಪ
ನೋಡಿ ಗೈಸ್, ಮೂರು ಜನನ ಕೂರಿಸ್ಕೊಂಡು ಗೇಮ್ ಆಡಿಸ್ತಾ ಇದ್ದೀನಿ. ಬಾಲ್ ಪಾಸ್ ಮಾಡೋದು, ಆದರೆ ಇವ್ರು ಕಿತ್ತಾಡ್ತಾ ಇದ್ದಾರೆ. ಆದರೆ ನೋಡಿ, ಜಾಗ ಚೇಂಜ್ ಮಾಡಿದ್ದೀನಿ. ಇವಳು ಸುಹಾನಿ ಇದ್ದಾಳಲ್ಲ, ಇವಳಿಗೆ ಇವನು ಚಿಕ್ಕವನ್ ಕಂಡ್ರೆ ಆಗಲ್ಲ, ತಳ್ಳಿಬಿಡ್ತಾಳೆ ಆಮೇಲೆ ಆಮೇಲೆ ಗೋಡೆ ಗೇಟ್ ಆಗ್ಬಿಡುತ್ತೆ ಅಂತ ಆಲ್ರೆಡಿ ಒಂದು ಸಲ ತಳ್ಳೋಕೆ ಹೋಗಿದ್ಲು. ಅದಕ್ಕೋಸ್ಕರ ನೋಡಿ ಕಿತ್ತಾಡ್ತಾರೆ ನೋಡಿ. ಅಯ್ಯೋ ನೋಡಿ, ನಮ್ಮ ಖುಷಿ ಎದ್ದು ಅದು ಬೇಡ ಅಂತ ಇವಾಗ ಇವರಿಬ್ಬರು ಆಟ ಆಡ್ತಾ ಇದ್ದಾರೆ. ನೋಡಿ ಗೈಸ್, ಅವ್ರ ಮಾಮ ಅವನೇ ಅಂತ ಬರ್ತಾನೆ ಇಲ್ಲ ರೂಮಿಂದ ಆಚೆಗೆ. ಬಾ ಹೋದ ಬಾ
ಹೋದ ಮೊನ್ನೆ ಹೋದ ಮಾಮ ಹೋದ ಬಾ, ಬಾಯ್ ಮಾಡ್ದೆ.
ಬಾ ಹೋದ ಬಾ ಬಾ.
ಇಲ್ಲ ಬಾ, ಸುಮ್ನೆ ಹೇಳ್ದೆ ಆತರ, ಸುಮ್ನೆ ಹೇಳ್ದೆ ಬಾ ಮೊನ್ನೆ.
ಬಾ. ಇಲ್ಲ
ಇಲ್ಲ ಬಾ ಇಲ್ಲಿ ನೋಡ್ ಬಾ. ಬಾರ ನಿಂತು ಬಾ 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 ನೋಡಲ್ಲಿ ಇಲ್ಲಿ ಹೊರ್ಗಡೆ ಅವನೇ ಹೊರ್ಗಡೆ ಅವನೇ ಇಡ್ಸ್ಕೊಳ್ತೀನಿ ನೋಡಿ.
ಇಡ್ಕೆ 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 ನಿಂತು
ಬಾ ಬಾರ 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 ನೀತು ಬಾರ ಬಾರ, ಹಿಡ್ಕೊ ಬರ ಹಿಡ್ಕೊ ಬರ ಹಿಡ್ಕೊ ಬರ, ಎಳ್ಕೊಂಡೋಗು ಎಳ್ಕೊಂಡೋಗ್ ಬರ ಎಳ್ಕೊಂಡೋಗ್ ಬರ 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 ಬರ.
ಎಳ್ಕೊಳ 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 ಬೋರ್ಡ್. ಅಲ್ಲ, ಅವ್ರ ಅಣ್ಣಂಗೆ ಎಲ್ಲಾರ್ಗೂ ಹೊಡಿತಾನೆ. ಹಾ, ಎಷ್ಟು ಕೋಪ ಮಾಡ್ಕೊಂಡು ಬೇರೆಯವ್ರಿಗೆ ಹೆಂಗೆ ಹೆದ್ರಿಕತಾನೆ.
ನನಗೆ ಹೆಂಗ್ ಹೊಡಿತಾನೆ ಮುದ್ದು, ನಿನಗೆ ಹೆಂಗ್ ಹೊಡಿತಾನೆ ರಬ್ಬ ರಬ್ಬ ಇಟ್ಕೊಂಡು.
ಹ್ಞೂ, ನಿಂಗೂ ಹೊಡಿತಾನ, ಆದರೆ ಅಳ್ತಾ ಇದ್ದಾನೆ ಇವಾಗ. ಮತ್ತೆ ಸಂಜೆ ಬ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ ಗೈಸ್. ನಮ್ಮ ಖುಷಿ ಇದ್ದವನು ಬಾಲ್ ಎಸ್ಬಿಟ್ನಂತ ಇಲ್ಲೆಲ್ಲ. ಅಲ್ಲಿ ಎರಡು ಕಲರ್ ಕಾಣಿಸ್ತಾ ಇದೆಯಲ್ಲ, ಕಿತಾಪತಿ ನನ್ನ ಮಕ್ಳು ಇವರು. ಅವರಲ್ಲ ಇವರು. ಬಿಡು, ಅದಷ್ಟೇ ಹೋದ್ಮೇಲೆ ಹೋಯ್ತು ಬಿಡೋದು, ಸಿಗಲ್ಲ ಅದಿನ. ಹ್ಞೂ, ರೆಡ್ ಕಲರು. ಹ್ಞೂ, ಎರಡು ಎಸ್ತವನೆ ಇಡಿ. ಬಾ ಹೊಡಿಯನ್ ಬಾ ಅವನಿಗೆ. ಇವನ್ ಬಾಲ್ ಅದು, ಇವನ್ ಎಸ್ತಿದ್ದಾನೆ. ನಗ್ತೇ ಇದೆಯಾ ಎಸ್ಬಿಟ್ಟು? ತಗೋ ಹೊಡಿ ಅವನಿಗೆ. ಆಯ್ತು ಬಾ, ಹೊಸದು ಕೊಡಿಸ್ತೀನಿ ಬಿಡು, ಹೊಸದು. ಬಾ ಒಳಗಡೆ ಇದು ಕೊಡ್ತೀನಿ ಬಾ. ಬರ ಖುಷಿ. ಬನ್ನಿ ಗೈಸ್, ನಮ್ಮ ನವಿ ಅವ್ರು ಏನು ಮಾಡ್ತಾ ಇದ್ದಾರೆ ನೋಡೋಣ ಈ ಕಡೆ. ಹ್ಞೂ, ಏನು ನವಿ ಕಟಿಂಗ್ ಮಾಡಿಸ್ಕೊಂಬಿಟ್ಟಿದ್ಯಾ?
ಹ್ಞೂ ಮತ್ತೆ ಚೆನ್ನಾಗ್ ಕಾಣ್ತಾ ಇದ್ದೀನಿ ಗೈಸ್, ಕಮೆಂಟ್ ಹಾಕಿ.
ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಎಷ್ಟು ದೊಡ್ಡ ಕೂದಲಿತ್ತು, ಎಷ್ಟು ಚಿಕ್ಕದಾಗಿ ಮಾಡಿದ ಅಂತ ಅನ್ನೋಕ್ಕಾಗುತ್ತಾ ಗಾಯ್ಸ್?
ಮಲಗಿದ್ದೆ ಗೈಸ್.
ಹ್ಞೂ,
ನನಗೆ ಅಷ್ಟು ತುಂಡ ಹೊಡೆದು ಚೆನ್ನಾಗಿ ಕಾಣಲ್ಲ ಅಂತ ನಮ್ಮನೆಯವರು, ಹಾ ಇಲ್ಲ ಚೆನ್ನಾಗಿ ಕಾಣುತ್ತೆ ಅಂತ. ನೀವು ಕಮೆಂಟ್ ಹಾಕಿ ಗೈಸ್, ನಂಗೆ ಉದ್ದ ಕೂದಲಿದ್ರೆ ಚೆನ್ನಾಗಿ ಕಾಣುತ್ತಾ ಅಂತ, ತುಂಡ ಕೂದಲಿದ್ರೆ ಚೆನ್ನಾಗಿ ಕಾಣುತ್ತಾ ಅಂತ.
ಎಸ್,
ನನಗೆ ತುಂಡನೇ ಇಷ್ಟ ಆಯ್ತೈತಿ ಇವಾಗ ಇವಾಗ ಯಾಕೋ ಅಂದ್ರೆ
ಹೌದಾ? ನಾನೇ ಕಟ್ ಮಾಡ್ತೀನಿ ಬಾ, ಕತ್ರಿ ಕೊಡು.
ಹಂಗೆಲ್ಲ ಮಾಡ್ಬೇಡ ನೀನು.
ಹ್ಞೂ,
ಇಷ್ಟು ಮಾಡ್ತೀಯಾ?
ಎಷ್ಟು ಕೇಳಿದ್ರು ಮಾಡ್ಕೊಡ್ತೀನಿ.
ಇಷ್ಟು
ಓ, ಕತ್ರಿ ತಂದು ಕಟ್ ಮಾಡೋದೇನು ಚಿಕ್ಕ ಚಿಕ್ಕ ಚಿಕ್ಕ, ಇಲ್ಲಾಂದರೆ ಅಲ್ಲಿಡು ಚಾಕು ತಂದು ಕಟ್ ಮಾಡ್ತೀನಿ. ತರಕಾರಿ ಕಟ್ ಮಾಡ್ದ ಇಲ್ಲ ಮಟನ್ ಕಟ್ ಮಾಡ್ತಾರಲ್ಲ ಹಂಗೆ ಕಟಕ್ ಕಟಕ್ ಕಟಕ್
ಎಲ್ಲರೂ ಆಮೇಲೆ ಕೇಳ್ತಿದ್ರು ತುಂಬ ಜನ ಅಂತ ಏನಲ್ಲ, ಇನ್ಸ್ಟಾಗ್ರಾಮಲ್ಲೆಲ್ಲ ಕೇಳಿದ್ರು, ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೀನಿ ನಾನೇ.
ಹ್ಞೂ ಹ್ಞೂ
ಯಾವ ಆಯಿಲ್ ಹಾಕ್ತೀನಿ, ಯಾವ ಶಾಂಪು ಹಾಕ್ತೀನಿ ಎಲ್ಲನೂ ಕೇಳಿದರು, ಎಲ್ಲದಕ್ಕೂ ಆನ್ಸರ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಮತ್ತೆ ನಾನು ಹೊರಗಡೆ ಎಣ್ಣೆ ಇನ್ನೂ ಖಾಲಿ ಆಗಿಲ್ಲ, ನಾನು ಹಚ್ಕೋತಾ ಇರೋದನ್ನ ಅದು ಬಾಟ್ಲನ್ನೇ ತಗೊಂಡು ತುಂಬ ಸಲ ಹಾಕಿದ್ದೀನಿ ಯೂಟ್ಯೂಬಲ್ಲೂ, ಆದರೂ ಕೇಳಿದ್ರಿ ಒಬ್ಬರು.
ಹ್ಞೂ ಹ್ಞೂ
ಅದರಿಂದ ಮತ್ತೆ ಆಯಿಲ್ ಎಲ್ಲ ತಗೊಡ್ತೀನಲ್ಲ, ಅವಾಗೆಲ್ಲ ಬೇಯಿಸೋದು, ಅದಕ್ಕೆ ಏನೇನು ಹಾಕ್ತೀನಿ ಅದೆಲ್ಲನೂ ಹಾಕಿ ವೀಡಿಯೋ ಮಾಡ್ತೀನಿ. ಅದು ನೋಡೋದೇ ಇಲ್ಲ ಯಾರೂ, ಅದಕ್ಕೋಸ್ಕರ ಅದನ್ನೆಲ್ಲ ನಾನು ಹೇಳೋದು ಹೇಳ್ತಿರ್ಲಿಲ್ಲ. ಒಬ್ರಿಗೋಸ್ಕರನಾರ ಹೇಳೋಣ ಅಂದ್ಬಿಟ್ಟು ಇನ್ನೊಂದ್ಸಲ ಹೇಳೋಣ ಅಂದ್ಬಿಟ್ಟು ಮಾಡ್ತೀನಿ. ಒಂದು ಸ್ವಲ್ಪ ವೆಯ್ಟ್ ಮಾಡಿ, ಅಂಕ ಎಣ್ಣೆ ಖಾಲಿ ಆಗೋಣ, ಇನ್ನು ಸ್ವಲ್ಪ ಇದೆ ಅಷ್ಟು ಖಾಲಿ ಆಗಂಟ.
ಖಾಲಿ ಆಗ್ಬೇಕು ಎಣ್ಣೆ.
ಆಮೇಲೆ ಶಾಂಪು ಹೇಳ್ತೀನಿ, ಯಾವ್ದಂದ್ರೆ ಇದು ಕಾರ್ತಿಕ ಕಾರ್ತಿಕ ಶಾಂಪು ಹಾಕ್ತೀನಿ. ಫಸ್ಟು ನಾನು ನಮ್ಮ ಮನೇಲಿ ಇದ್ದಾಗ ಇದಕ್ಕಿಂತ ಉದ್ದ ಇತ್ತು, ಇವಾಗ ಒಂಚೂರು ತಳ್ಳಗಾಗೈತೆ ಕೂದಲು. ನಮ್ಮ ಯೂಸ್ ಮಾಡ್ತೀನಿ ನನಗೆ ಸನ್ಸಿಲ್ಕು ಚಿಕ್ಕು ಎರಡೂ, ಅದ್ರೆರಡರಲ್ಲಿ ಯಾವ್ದಾರ ಒಂದು, ಎರಡು ಒಂದೇ ಸೇಮ್ ಒಂಥರ ಇದೆ. ಆದ್ರೂ ಸನ್ಸಿಲ್ಕೆ ಜಾಸ್ತಿ ಯೂಸ್ ಮಾಡ್ತಿದ್ದೆ. ಅದಾದಮೇಲೆ ನಾನು ಒಂಥರ ಏನಂದರೆ ದೊಡ್ಡವಳಾದ್ಮೇಲೆ ಮೆಚರ್ಡ್ ಆದಮೇಲೆ ಇದನ್ನ ಯೂಸ್ ಮಾಡ್ತಿದ್ರು, ಪತಾಂಜಲಿ ಶಾಂಪು. ಅವ್ರಲ್ಲಿ ತುಂಬ ನನ್ನ ಮೆಚರ್ಡೋದಕ್ಕೆ ತುಂಬ ದಟ್ಟವಾಗಿ ಕೂದಲು, ತುಂಬ ಉದ್ದ ಚಂದ ಬಂದ್ಬಿಟ್ಟಿತ್ತು ಕೂದಲು. ಅದು ಆಮೇಲೆ ಮತ್ತೆನೇ ಕಟ್ ಮಾಡಿಸ್ಬಿಟ್ರು, ಅಷ್ಟು ಉದ್ದ ಬೆಳೆದ್ಬಿಟ್ಟಿದ್ಯಲ್ಲ ಅಂತ ಅಂದ್ಬಿಟ್ಟು. ಅದರಿಂದ ಕಟ್ ಮಾಡ್ಸಾದ್ಮೇಲೆ ಇವಾಗ ಇವ್ರ ಮದುವೆ ಆದಮೇಲೆ ಕಾರ್ತಿಕ ಯೂಸ್ ಮಾಡ್ತಾಯಿದ್ದೀನಿ. ಅದರಿಂದನೇ ಕೂದಲೆಲ್ಲ ಹಳೆ. ಆಮೇಲೆ ಇನ್ನೊಂದು ಏನಂದರೆ ಇದು ಬೋರ್ ನೀರು ಅನ್ಸುತ್ತೆ, ಅದರಿಂದ ಒಂಚೂರು ಕೂದಲು ತಳ್ಳಗೈತೆ. ನಾನು ಹಳೆ ಮನೇಲಿ ಇದ್ದಾಗ ತುಂಬ ಅಯ್ಯೋ ಬಾಚಕ್ಕೆ ಆಗ್ತಿಲ್ಲ ಹಂಗೆ ಅನ್ಸೋದು ಅಲ್ಲ ಮುದು, ತುಂಬ ಅಜ್ಜಿ ಎಣ್ಣೆ ಹಾಕೊಡೋರು ತಲೆಗೆ.
ಹ್ಞೂ ನೀರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಅದು ಕಾವೇರಿ ವಾಟರ್ ಇದ್ದಿದ್ದು, ಅದರಿಂದ ತುಂಬ ಸಖತ್ತಾಗಿ ಬಂದಿತ್ತು ಕೂದಲು. ಇವಾಗಲೇ ಒಂಚೂರು ತಳ್ಳಗೆ ನೋಡಿ ಹೆಂಗಾಗ್ಬಿಟ್ಟಿದೆ.
ನೋಡಿ ಗೈಸ್, ಇವನು ದಿವ ಎಷ್ಟು ಬಾಲ್ ಎಸ್ತಿದ್ದಾನೆ ನಮ್ಮ ಮನೆಯಿಂದ ಕೆಳಗಡೆಗೆ, ಅದಕ್ಕೆ ಇವನು ಹಠನೇ ಮಾಡಲ್ಲ. ಇವಾಗ ಪಾಪು ಚಿಕ್ಕ ಪಾಪು ಅವ್ನಿಗೆ ಗೊತ್ತಾಗ್ದಲ್ಲ ಒಂದೇ ಒಂದು ಎಸ್ತಿದ್ದಾನೆ, ಅದಕ್ಕೆ ಎಷ್ಟು ಅಳ್ತಾ ಇದ್ದಾನೆ.
ಹಾ
ಅದಕ್ಕೆ ದಿವಾನೇ ಹೇಳ್ತಾ ಇದ್ದಾನೆ, ಏನು ನೀನು
ನಾನು ಬೇಕು ಬಾಬು ಗುಡ್ಡು.
ಕರೆಕ್ಟಾಗಿ ಹೇಳು,
ಇಲ್ಲ.
ಇನ್ನೊಂದು ಸತಿ ಹೇಳು. ಆಯಿತು,
ಇಲ್ಲ. ಇಲ್ಲ.
ಬೇಕು
ಕೇಳಿಸ್ಲಿಲ್ಲ.
ಇಲ್ಲ.
<laughs> ನೀನೇನು ಹೇಳ್ದೆ? ನಾನು ಹೇಳ, ನಾನು ಬ್ಯಾಡು ಪಾಪು ಗುಡ್ಡು ಅಂತ ಹೇಳ್ದೆ ಗೈಸ್.
ಇಲ್ಲ.
ಅದು ಕೇಳಿಸ್ತಾ ಕೇಳಿಸ್ಲಿಲ್ಲ ನಿಮ್ಗೆ ಗೊತ್ತಾಗ್ಲಿಲ್ಲ.
ಅವನಿಗೆ ಅವನಿಗೆ ಬ್ಯಾಡ ಅಂತೆ ಬ್ಯಾಡ ಅಂತೆ ದಿವಾ, ಅಯ್ಯೋ ಅಯ್ಯೋ.
ನೀನು ಬೇಡ.
ಆಮೇಲೆ ಏನು ಗೊತ್ತಾ ಗೈಸ್, ಏನೂ ಬೊಯ್ಯಂಗಿಲ್ಲ.
ಅದನ್ನು ಅದನ್ನು ಹೆಚ್ಚಾನೆ, ಅದನ್ನು ಹೆಚ್ಚಾನೆ.
ಹ್ಞೂ, ಕೆಂಪು ಬಾಲ್ನ ಎಸ್ಬಿಟ್ನಾ ನೋಡಿದೆ ಬಿಡು.
ಏನ್ ಗೊತ್ತಾ ಮುದ್ದು, ಅವ್ನಿಗೇನು ಬೊಯ್ಯಂಗಿಲ್ಲ. ಹೆಂಗ್ ಅಳ್ತಾನೆ ಹೇಳು,
ಹ್ಞೂ ಹ್ಞೂ
ಇಲ್ಲ, ಹೆಚ್ಚಿದ.
ಬೈದ್ಬಿಟ್ರು ಅಂತ ಅಂದ್ರೆ
ಹ್ಞೂ ಆಯಿತು ಬಿಡು, ನೀನು ಬ್ಯಾಡ ಇವತ್ತ, ಇವಾಗ ನಿನ್ನ ಮೇಲಿಂದ ಓಕೆನಾ? ಪಾಪನೇ ಗುಡ್ಡು.
ಅವ್ನಿಗೆ ಗೊತ್ತು ಬ್ಯಾಡ್ ಅಂದ್ರೆ ಏನು ಗುಡ್ ಅಂದ್ರೆ ಏನು ಅಂತ. ಆಮೇಲೆ ಅವನಿಗೆ ಗೊತ್ತಾಗಲ್ಲ ಅಂತ ಹೇಳ್ತಿದ್ದೀನಿ.
ಈ ಪಾಪ ಎಲ್ಲಿ ಕೂತಿದೆ, ಈ ಪಾಪ ಎಲ್ಲಿ ಕೂತಿದೆ ನೋಡಿ. ಇವನು ಮಾಡೋದೆಲ್ಲ ಮಾಡ್ಬಿಟ್ಟು ಎಲ್ಲೋ ಹೊಡೆದು ಬಿಡ್ತಾರೆ ಅಂತ ಬಂದು ಕೂತಿರೋದು ಇವನು.
ಫಸ್ಟೇನೆ ಇಲ್ಲ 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 ಅಂದ್ಬಿಡ್ತಾನೆ.
ಹೆಂಗೆ ಬರ್ತಾನೆ, ಹೆಂಗೆ ಕೂತ್ಕೊತಾನೆ ತೋರ್ಸ.
ಇಲ್ಲ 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 ಅಂತ ಹಿಂಗೆ ಗೊತ್ತಾಗ್ಬಿಡ್ತಾನೆ.
ನಮ್ಮ ನವಿಯವರು ಗೈಸ್ ಈರುಳ್ಳಿ ಕಲಾಗೆ ತಗೊಂಬನ್ನಿ ಅಂತ ಕಳ್ಸರು. ನಾನು ಬಿಳೆ ಈರುಳ್ಳಿ ತಂದಿದ್ದೀನಿ, ನೋಡ್ಬಿಟ್ಟು ಏನಂತಾರೆ ನೋಡೋಣ ಬನ್ನಿ. ಬರ್ದಾಯ್ತಾ? ಅಯ್ಯೋ, ನಿಂಗೆ ತಿನ್ನಕ್ಕೆ ಬಂದಿಲ್ಲ ಅಲ್ಲಿ ಈರುಳ್ಳಿ.
ಗಾನವಿ ಅವರೇ, ಈ ಕಡೆ ಚೂಡಿ,
ಏನ್ರಿ ಅದೇ ವೈಟ್ ಈರುಳ್ಳಿ ತಂದಿದ್ದೀರಾ?
ಅದಕ್ಕೆ ಏನಂತೀರಾ ಅಂತ ನೋಡೋಣ ಅಂತ ತಗೊಂಬಂದೆ.
ನಾನೇನು ಅನ್ನಲ್ಲ,
ಹಾಂ,
ಯಾಕೆ ತಂದ್ರಿ?
ಇದು ಕಡಿಮೆ ರೇಟು, ಅದು ಸ್ವಲ್ಪ ರೇಟ್ ಜಾಸ್ತಿ. ಅದು ರೆಡ್ ಕಲರ್
ಯಾವ್ದೋ ಒಂದು ನೋಡಿ ಅದು
ಸೇಮ್ ತಾನೇ, ಅದರಲ್ಲೂ ಈರುಳ್ಳಿನೇ ಇರೋದು, ಇದರಲ್ಲೂ ಈರುಳ್ಳಿನೇ ತಾನೇ ಇರೋದು. ಕಲರ್ ಒಂದು ಚೇಂಜು. ಈ ವೈಟ್ ಈರುಳ್ಳಿ ಆ ಕಡೆ ಸಾಮಾನ್ಯವಾಗಿ ಸಿಗಲ್ಲ ಇದು. ನಮ್ಮಮ್ಮ ಇದ್ದಾಗ ಹುಷಾರಿಲ್ಲದೆ ಹೋದಾಗ ತರಿಸಿದ್ರು ಅವ್ರಿಗೇನು ಕೆಮ್ಗೇನೋ ಅಜ್ಜಿ ತರಿಸಿತ್ತು.
ಕೆಮ್ಗೆ ಅಂತ ಅಜ್ಜಿ ಏನೋ
ಏನು ಬೇಕಿತ್ತು ಮಗನೇ? ಹಾಂ, ಏನ ಫಿಶ್ ಬೇಕಿತ್ತು?
ಫಿಶ್
ಮುಂಚೆನೇ ಹೇಳ್ಬೇಕು ತಾನೆ ಹೋಗ್ಬೇಕಾರೇನೆ. ಹ್ಞೂ ಬಿಡು, ಹೋಗ್ಲಿ. ಪಾಪನ ಬರ್ತಡೇ ಐತಲ್ಲ ಸೋಮವಾರ, ಭಾನುವಾರ, ಶನಿವಾರ. ಪಾಪದ ಬರ್ತಡೇ ಶನಿವಾರ, ವಿಶ್ ಮಾಡು. ಇನ್ನೂ ಒಂದು ವಾರ ಐತೆ, ಅವಾಗ ಕೊಡಿಸ್ತೀನಿ. ಹೊರಗಡೆ ಕರ್ಕೊಂಡೋಗಿ ಹೋಟ್ಲಲ್ಲಿ ಊಟ ಕೊಡಿಸ್ತೀನಿ, ಓಕೆನಾ? ಹೊರಗಡೆ ಕರ್ಕೊಂಡೋಗಿ ಹೋಟ್ಲಲ್ಲಿ ಊಟ ಕೊಡಿಸ್ತೀನಿ ಪಾಪು ಬರ್ತಡೆಗೆ, ಓಕೆನಾ?
ಎಲ್ಲ
ನಿನ್ನ ಹತ್ರ ನಿನ್ಗೇನು ಕೊಡ್ಸಲ್ಲ, ಹೋಗು ಮಗನೇ.
ಬೇಗ
ಏನು ಬೇಕು? ಫಿಶ್ ಬೇಕೋ ಚಿಕನ್ ಬೇಕೋ? ಬೇಗ ಹೇಳು, ಎರಡು ಫಿಶ್ಶು ಚಿಕನ್ನು. ಚಿಕನ್ ಬೇಡವಾ?
ಯಾವಾಗ್ಲೂ ಒಂದೇ ತಿಂದಿ ತಿಂದಿ ಬೋರ್ ಆಗಿರುತ್ತೆ.
ಇವ್ರ ಅಮ್ಮ ಹೇಳಿರ್ತಾಳೆ,
ಏ ನಾನೇನು ಹೇಳಿಲ್ಲ ಅವತ್ತು ಅನ್ಸಿತ್ತು ಅಷ್ಟೇ, ಇವಾಗ ಏನ್ ಹೇಳ್ಕೊಟ್ಟಿಲ್ಲ ನಾನು.
ಅವಳು ನಿನಗೂ ಹಂಗೆ ಅನಿಸುತ್ತೆ. ಓ, ಚಿಕ್ಕ ಫಿಶ್ ಬೇಕೋ ದೊಡ್ಡ ಫಿಶ್ ಬೇಕೋ? ಇದೇನು ಗೊತ್ತೇನೆ, ಅದೇ ಹಾಂ ಸಿಸ್ಟಮಲ್ಲಿ ನೋಡಿಬಿಟ್ಟು ಕೇಳ್ತಾ ಇರೋದು.
ಅಣ್ಣು ಅದೇ ಅಪ್ಪಿ ನೋಡ್ತಾನಲ್ಲ ಲಾಗಲ್ಲಿ ಯೂಟ್ಯೂಬ್ ಅಲ್ಲಿ
ತೋರ್ಸಲ್ಲ ನಿಂಗೆ ಇನ್ಮೇಲೆ, ಏನು ತೋರ್ಸಲ್ಲ ನಾನು. ಸೊ ಹಾಗೆ ನಮ್ದು ಈ ಕಡೆ ಮ್ಯಾಚ್ ಬರ್ತಾ ಇದೆ ಗೈಸ್. ಇವ್ರು ಫಿಲಮ್ ಹಾಕೊಂಡು ಕೂತಿದ್ದಾರೆ, ಲಕ್ಕಿ ಭಾಸ್ಕರ್ ಅಂತ. ಸೊ ನಾವು ಇದು ಆಲ್ರೆಡಿ ನೋಡಿದಾಳೆ ಇವಳು, ಲಕ್ಕಿ ಭಾಸ್ಕರು ಚೆನ್ನಾಗೈತೆ ಗೊತ್ತು, ನೋಡಿದ್ಯಾ?
ಚೆನ್ನಾಗಿದೆ ಗೈಸ್ ಮೂವಿ ಅದು ತುಂಬಾ ಚೆನ್ನಾಗಿದೆ.
ಸೊ ಇದು ಎಲ್ಲಿ ತಗೊಂಡ್ರಿ ಅಂತ ಕೇಳ್ತಾ ಇದ್ರಿ, ಇದು ಅಮೆಜಾನ್ನಲ್ಲಿ ತಗೊಂಡಿದ್ದು. ಇದರೊಳಗೆ ನೀರು ತುಂಬಿಟ್ಟು ಇಕ್ಬಿಟ್ಟು ನಮ್ಮ ಮಕ್ಕಳು ತಲೆಗಿಲೆ ಗೇಟ್ ಆದಾಗ ಅವಳ ಮಖ ಸಣ್ಣ ಆಗಬೇಕು ಅಂದಾಗ ಉಜ್ಕೋತಾ ಇರ್ತಾಳೆ ಮಕ್ಕಳಿಗೆ ಐಸು. ಬೆಳಗ್ಗೆ ನಮ್ಮ ಖುಷಿ ಹೊಡ್ಕೊಂಡ ಬುರುಡೆನ, ಅದಕ್ಕೋಸ್ಕರ ಇವಾಗ ಮತ್ತೆ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ಇಡ್ತಾ ಇದ್ವಿ.
ಬುರುಡೆ ಹೊಡೆದಾಕಿದ್ರೆ ಯಾರೋ ಒಬ್ರು.
ತಿನ್ನೋದಲ್ಲ ಮಗನೇ, ಇದನ್ನ ನೀರು.
ಇನ್ನು ನೀರೈತೆ ಅಲ್ಲಿ, ನೀರೈತೆ ಮಡಗು.
ಸೊ ನೋಡೋದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀ
ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಬಾಯ್ ಬಾಯ್ ಗೈಸ್.
ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತೀರಾ ಫಾಲೋ ಮಾಡ್ಕೊಳ್ಳಿ.